ವಕ್ಫ್ ಮಂಡಳಿ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ನಡೆಯುತ್ತಿರುವಂತಹ ಅಕ್ರಮಗಳ ಬಗ್ಗೆ ಈ ದಿವಸ ಕರ್ನಾಟಕ ರಾಜ್ಯ ಮುಸ್ಲಿಂ ಯುವ ವೇದಿಕೆಯ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದು, ತಾವೆಲ್ಲರೂ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರೋದನ್ನು ತಮ್ಮನ್ನೆಲ್ಲ ಅಭಿನಂದಿಸುತ್ತಾ, ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಚುನಾವಣೆ, ಈ ಚುನಾವಣೆಯಲ್ಲಿ ನಡೆದಿರುವಂಥ ಅಕ್ರಮಗಳ ಬಗ್ಗೆ ಈಗಾಗಲೇ ಕರ್ನಾಟಕ ರಾಜ್ಯ ಉಚ್ಚ ನಮ್ಮ ನ್ಯಾಯಾಲಯದಲ್ಲಿ 6 ಹಿತಾಸಕ್ತ ಅರ್ಜಿಗಳು ದಾಖಲಾಗಿದ್ದು, ಈ ಚುನಾವಣೆ ವಕ್ಫ್ ವ್ಯಾಪ್ತಿಗೆ ಬರುವಂತಹ ಸುಮಾರು 32,000 ಸಂಸ್ಥೆಗಳಿದ್ದು, ಆದರೆ 1,049 ಸಂಸ್ಥೆಗಳಿಗೆ ಮಾತ್ರ ಚುನಾವಣೆಯಲ್ಲಿ ಮತವನ್ನು ಚಲಾಯಿಸುವ ಹಕ್ಕನ್ನು ನೀಡಿರುತ್ತಾರೆ. ಈ ಚುನಾವಣಾ ಪಟ್ಟಿಯನ್ನು ತಯಾರಿಸುವ ಸಂದರ್ಭದಲ್ಲಿ ತರಾತುರಿಯಲ್ಲಿ ಕೆಲವರು ಷಡ್ಯಂತ್ರವನ್ನು ರಚಿಸಿ ತಮಗೆ ಅನುಕೂಲವಾಗುವ ರೀತಿಯಲ್ಲಿ ಇದನ್ನು ವಕ್ಫಿನ ಕಾಯ್ದೆಯ ಉಲ್ಲಂಘನೆ ಮಾಡಿ ತಮ್ಮ ಅಧಿಕಾರವನ್ನು ಬಳಸಿಕೊಂಡು ದುರ್ಬಳಕೆ ಮಾಡಿಕೊಂಡಿರ್ತಾರೆ. ಇದರ ಬಗ್ಗೆ ಹಲವಾರು ಜನ ಪ್ರತಿಭಟನೆ ಮಾಡಿದರೂ ಸಹ ಹಾಗೂ ಉಚ್ಚ ನ್ಯಾಯಾಲಯದಲ್ಲಿ ಹಿತಾಸಕ್ತಿಗಳ ಅರ್ಜಿಯನ್ನು ಸಲ್ಲಿಸಿದರೂ ಸಹ ಇದರ ಬಗ್ಗೆ ಯಾವುದೇ ರೀತಿಯಾದಂಥ ಕ್ರಮ ಮಾನ್ಯ ಸಚಿವರು ತೆಗೆದುಕೊಂಡಿಲ್ಲ. ಮಾನ್ಯ ಜಮೀರ್ ಅಹಮದ್ ಖಾನ್ ರವರನ್ನು ನಾವು ಕೇಳ್ಕೊಳ್ಳೋದಿಷ್ಟೇ, ಈ ವಫಿನಲ್ಲಿ ನಡೆಯುತ್ತಿರುವಂಥ ಅಕ್ರಮಗಳು ಈ ಹಿಂದೆ 14 ತಿಂಗಳು ಕೆ ಅನ್ವರ್ ಬಾಷಾರವರು ತಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅನೇಕ ಅಕ್ರಮಗಳನ್ನು ಎಸಗಿದ್ದಾರೆ ಎಂಬುದು ಮುಸ್ಲಿಂ ಸಮಾಜದ ಮುಖಂಡರ ಆರೋಪವಾಗಿದ್ದು, ಇವರ ಮೇಲೆ ಆರೋಪವನ್ನು ಮಾಡುತ್ತಿದ್ದು, ಇದರ ಬಗ್ಗೆ ನಮ್ಮ ಮಾನ್ಯ ಸಚಿವರು ಯಾವುದೇ ರೀತಿಯಾದಂಥ ಕ್ರಮವನ್ನು ಜರುಗಿಸ್ತಿಲ್ಲ. ಈ ಕೆ ಅನ್ವರ್ ಬಾಷಾರವರ ಮೇಲೆ ಈಗಾಗಲೇ ಸುಮಾರು 11 ವರ್ಷ, 11-12 ವರ್ಷಗಳಿಂದ ಸತತವಾಗಿ ಮುಸ್ಲಿಂ ಮುಖಂಡರು ಹೋರಾಟವನ್ನು ನಡೆಸ್ಕೊಂಡು ಬರ್ತಿದ್ದಾರೆ. ಇದು ಏನಂತೇಳಿದರೆ, ಚಿತ್ರದುರ್ಗ ನಗರದಲ್ಲಿರುವ ಅಗಸನಕಲ್ಲು ಬಡಾವಣೆಯಲ್ಲಿರುವ ಖಬ್ರಸ್ತಾನ್ ಕಬಳಿಕೆ ಆರೋಪ ಕೆ ಅನ್ವರ್ ಬಾಷಾರವರ ಮೇಲೆ 1986-87ರಲ್ಲಿ ವಿಶೇಷ ಜಿಲ್ಲಾಧಿಕಾರಿಗಳು, ಮಾನ್ಯ ವಿಶೇಷ ಜಿಲ್ಲಾಧಿಕಾರಿಗಳು ಮುಸ್ಲಿಂ ಸಮಾಜದ ಖಬ್ರಸ್ತಾನಿಗಾಗಿ 6 ಎಕರೆ ಜಮೀನನ್ನು ಮಂಜೂರು ಮಾಡಿರ್ತಾರೆ. ಅದೇ ರೀತಿಯಾಗಿ ಹಿಂದೂ ಬಾಂಧವರಿಗೆ ರುದ್ರಭೂಮಿಗಾಗಿ 6 ಎಕರೆ ಜಮೀನನ್ನು ಮಂಜೂರು ಮಾಡಿರ್ತಾರೆ. ಆದರೆ ಇವರು ಕೆ ಅನ್ವರ್ ಬಾಷಾರವರು ಹಯಾಸ್ ಸಾಬ್ ಎಂಬುವರ ಹತ್ರ ನಾನು 4 ಎಕರೆ ಜಮೀನನ್ನು ಖರೀದಿಸಿಕೊಂಡಿದ್ದೇನೆ ಎಂಬ ವಾದ ಅನ್ವರ್ ಬಾಷಾರದು. ಆದರೆ ಇಲ್ಲಿವರೆಗೂ ಸಹ ಈ ಹಯಾಸ್ ಸಾಬ್ ಎಂಬುವರಿಗೆ 1949ರಿಂದ 2021ರವರೆಗೆ ಅವರ ದಾಖಲೆಗಳು ಯಾವುದೇ ರೀತಿಯಾದಂಥ ದಾಖಲೆ ತಾಲೂಕು ಕಚೇರಿಯಲ್ಲಿ ಲಭ್ಯವಿರುವುದಿಲ್ಲ ಅಂತೇಳ್ಬಿಟ್ಟು ಒಂದು ಎಂಡಾರ್ಸ್ಮೆಂಟನ್ನು ನಮ್ಮ ತಹಸೀಲ್ದಾರ್ ಅವರು ನೀಡಿರ್ತಾರೆ. ಯಾರಿಗೆ? ಅನ್ವರ್ ಬಾಷಾರವರಿಗೆ ಮೇಲೆ ಆರೋಪ ಇದ್ದಿದ್ದನ್ನು ಕೆಲವರು ಹೋಗಿ ನಮ್ಮ ಮಿನರ್ವಾ ಫೌಂಡೇಶನ್ ಎಂಬುವರು ಮಾಹಿತಿಯಲ್ಲಿ ಕೇಳಿದಾಗ ಇವರಿಗೆ ಯಾವುದೇ ರೀತಿಯಾದಂತಹ ದಾಖಲೆ ನಮ್ಮಲ್ಲಿ ಲಭ್ಯವಿಲ್ಲ. ಇಲ್ಲಿಯವರೆಗೂ ಸಹ ನಮ್ಮ ಖಬ್ರಸ್ತಾನಿನ ಜಾಗ ಎಲ್ಲಿದೆ, ಖಬ್ರಸ್ತಾನು ನಮಗೆ ಇನ್ನುವರೆಗೂ ಅಲ್ಲಿ ಉಪಯೋಗಿಸ್ಕೊಳ್ಳೋಕೆ ಅನುಕೂಲ ಮಾಡಿಕೊಟ್ಟಿಲ್ಲ ಅಂತೇಳ್ಬಿಟ್ಟು ನಾವು ಮಾನ್ಯ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿಕೊಂಡಾಗ ಸುಮಾರು 6 ತಿಂಗಳು ಆಗ್ತಾ ಬರ್ತಿದೆ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿ, ಇನ್ನೂವರೆಗೂ ಜಿಲ್ಲಾಡಳಿತ ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಗೊಂಡಿಲ್ಲ. ಇದನ್ನೆಲ್ಲ ಗಮನಿಸಿ ಇಲ್ಲಿ ನಮಗೆ ನ್ಯಾಯ ದೊರಕುವ ಲಕ್ಷಣಗಳು ಕಂಡು ಬರುತ್ತಿಲ್ಲ. ನಾವು ಉನ್ನತ ಮಟ್ಟದ ತನಿಖೆಗಾಗಿ ಹೋರಾಟನ ನಡೆಸಬೇಕು ಅಂತೇಳ್ಬಿಟ್ಟು ಮಾನ್ಯ ಲೋಕಾಯುಕ್ತದಲ್ಲಿ ಒಂದು ಇದನ್ನು ನಾವು ಕಂಪ್ಲೇಂಟನ್ನು, ದೂರನ್ನು ದಾಖಲಿಸಿದ್ವಿ. ಅದಾದ ನಂತರ ಜಾರಿ ನಿರ್ದೇಶನಾಲಯದಲ್ಲಿಯೂ ಸಹ ಒಂದು ಕಂಪ್ಲೇಂಟನ್ನು ನಾವು ದೂರನ್ನು ದಾಖಲಿಸಿದ್ದೇವೆ. ಈಗ ಇದನ್ನೆಲ್ಲ ಅರಿತ ನಮ್ಮ ಮಾನ್ಯ ಸಚಿವರು ತರಾತುರಿಯಲ್ಲಿ ಇದೇ ತಾಲೂಕು ಕಚೇರಿಯ ತಹಸೀಲ್ದಾರನ್ನ ಮತ್ತು ಸಿಬ್ಬಂದಿಯನ್ನು ಏನು ನಾವು ಲೋಕಾಯುಕ್ತದಲ್ಲಿ ಕಂಪ್ಲೇಂಟನ್ನು ಮಾಡಿದ್ದೀವಿ ಆ ಅಧಿಕಾರಿಗಳಿಗೆ ಕಳಿಸ್ಬಿಟ್ಟು ಲೋಕಾಯುಕ್ತದವರು ನಾವಿಲ್ಲಿ ತನಿಖೆ ಮಾಡಲು ಬಂದಿದ್ದೀವಿ ಅಂತೇಳ್ಬಿಟ್ಟು ಅದನ್ನು ಸರ್ವೆ ಮಾಡೋ ಕೆಲಸನ ಮಾಡ್ತಾರೆ. ಆದರೆ ಅದು ಒಂದು ಅರ್ಧ ಗಂಟೆನೂ ಆಗೋದಿಲ್ಲ. ಅವರು ಸರ್ವೆ ಮಾಡೋ ರೀತಿ ಏನಿದೆ, ಅರ್ಧ ಗಂಟೆನೂ ಆಗೋದಿಲ್ಲ. ಬರೀ ಚೈನ್ಗಳನ್ನು ಎಳಿತಾ ಹಿಡಿದು ಇದು ಸರ್ವೆ ಪೂರ್ಣಗೊಳಿಸಿದೀವಿ, ಅನ್ವರ್ ಬಾಷಾರವರು ಕ್ಲೀನ್ ಚಿಟ್ ಇದರಿಂದ ಎಂದು ಸಾಬೀತುಪಡಿಸಲಿಕ್ಕೆ ಹೊರಟಿದ್ದಾರೆ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷ ಯೋಜನೆಯನ್ನು ಹಮ್ಮಿಕೊಂಡು ಈ ವಿಶೇಷ ಯೋಜನೆಯಲ್ಲಿ ಅಡಿಯಲ್ಲಿ ನೂರಾರು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿರುತ್ತಾರೆ. ಆ ಅನುದಾನ ಸಹ ಇದು NGO, ಖಾಸಗಿ ವ್ಯಕ್ತಿಗಳಿಗೆ ಸೇರಿದ NGO company ಮುಖಾಂತರ ಈ ಅನುದಾನವನ್ನು ಸಹ ದುರ್ಬಳಕೆ ಮಾಡಿಕೊಂಡಿರ್ತಾರೆ. ಈ ರೀತಿಯಾಗಿ ಮತ್ತೆ ಮೊನ್ನೆ ನಡೆದಂಥ ಬಿಜಾಪುರ, ಸಿಂದಗಿ, ಬಾಗಲಕೋಟೆಯಲ್ಲಿಯೂ ಸಹ ಕಬ್ರಸ್ತಾನಿನ ಜಾಗ ಕಬಳಿಕೆ ಹಾಗೂ ದುರುಪಯೋಗ, ಅಧಿಕಾರ ದುರುಪಯೋಗ, ಇದನ್ನೆಲ್ಲ ಈ ನಮ್ಮ ಮಾಜಿ ಅಧ್ಯಕ್ಷರಾದ.